ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಭೂಮಿಕಾ ಅವರು ತುಂಬಾ ಕೂಗಾಡ್ತಿರ್ತಾರೆ ವಟಾರದಲ್ಲಿ. ಗೌತಮ್ ಅವ್ರ ಬಗ್ಗೆ ಕೇಳೋದಕ್ಕೆ ನಿಮ್ಗೆ ಯಾರಿಗೂ ಅರ್ಹತೆ ಇಲ್ಲ, ಕೇಳ್ದೇ ಏನು ಸಹಾಯ ಬೇಕು, ಏನು ಮಾಡಬೇಕು ಅಂತ ಕೇಳ್ದೇ ಆ ಮನುಷ್ಯ ಮಾಡಿದ್ದಾರೆ. ಆದರೆ ಇವತ್ತು ಏನು ಕೇಳ್ದರೆ ಏನು ಹೇಳ್ದರೇ ಅವರು ಜ್ವರದಲ್ಲಿ ತುಂಬಾ ಒದ್ದಾಡ್ತಿದ್ದಾರೆ, ಯಾರೂ ಕೇಳೋರಿಲ್ಲ ಅವ್ರಿಗೆ. ಯಾರಾದರೂ ಒಬ್ಬರಾದರೂ ಹೋಗಿ ನೋಡಿದ್ರಾ? ಅದಕ್ಕೆ ನಾನು ಡಾಕ್ಟರ್ನ ಕರೆಸಿ ಟ್ರೀಟ್ಮೆಂಟ್ ಕೊಡಿಸಿದ್ದು. ಅದು ಬಿಟ್ಟರೆ ನೀವು ಅಂದ್ಕೊಂಡಂಗೆ ಇಲ್ಲೇನು ಚೀಪಾಗಿ ನಡೀತಿಲ್ಲ. ಇಲ್ಲಿ ಸ್ವಲ್ಪನಾದರೂ ಕನಿಕರ ಇದ್ದರೆ ಹೋಗಿ ಅವ್ರ ಬಗ್ಗೆ ಯೋಗಕ್ಷೇಮ ವಿಚಾರಿಸಿ. ಬಂದ್ಬಿಟ್ರು ಗೌತಮ್ ಅವ್ರ ಬಗ್ಗೆ ಮಾತಾಡೋದಕ್ಕೆ, ನಾಚಿಕೆ ಆಗಬೇಕು ಅಂತ ಹೇಳ್ಬಿಟ್ಟು ವಟಾರದ ಜನಕ್ಕೆಲ್ಲ ಬೈದ್ಬಿಟ್ಟು ಭೂಮಿಕಾ ಅವರು ಹೋಗ್ತಾರೆ. ಈ ಕಡೆ ಮಲ್ಲಿ ಅವರು, ಸೂಪರ್ ಅಕ್ಕೋರೆ, ನೀವು ಇವತ್ತು ನೀವು ಕಿತ್ತೂರಾಣಿ ಚಿನ್ನಮ್ಮನ ಥರ ಮಾತಾಡಿದ್ರಿ ಅಕ್ಕೋರೆ. ನೀವು ಮಾತಾಡಿದ ಒಂದೊಂದು ಮಾತನ್ನು ಕತ್ತಿ ಒಸೆಯೋ ಥರ ಇತ್ತು. ಗಂಡ ಅಂತ ಒಂದು ಹೇಳಿಲ್ಲ, ಇನ್ನೆಲ್ಲಾನು ಹೇಳಿದ್ರಿ ಅಕ್ಕೋರೆ. ಆದರೆ ಒಂದಂತೂ ಸತ್ಯ ಅಕ್ಕೋರೆ, ನೀವಿವತ್ತು ಆಡಿದ್ ನೋಡಿದ್ರೆ ಹಳೆ ಹಳೆ ಭೂಮಿಕಾನ ಜ್ಞಾಪನ ಬಂತು. ಆಗ ಭೂಮಿಕಾ ಅವರು ಸಮಯ ಸಂದರ್ಭ ಹಾಗೆ ಮಾಡಿಬಿಟ್ಬಿಡ್ತು ಅಂತ ಹೇಳ್ತಾರೆ. ಆಗ ಮಲ್ಲಿ, ಹೆಂಗೆ ನಮ್ಮ ಅಕ್ಕ ಪ್ರೌಡ್ ಫೀಲಿಂಗ್ ಆಗುತ್ತೆ ಅಕ್ಕವ್ರೆ ನಿಮ್ಮನ್ನ ನೋಡಿದ್ರೆ. ಆಗ ಭೂಮಿಕಾ ಅವರು, ನಾನೇನು ನನಗೋಸ್ಕರ ಮಾತಾಡ್ಕೊಂಡಿಲ್ಲ ಮಲ್ಲಿ, ನಾನೇನು ಅಂತ ನನಗೆ ಗೊತ್ತು, ನನ್ನವ್ರಿಗೆ ಗೊತ್ತು, ನಾನೇನು ಅಂತ ಎಲ್ಲರಿಗೂ ತೋರಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇನ್ನೊಬ್ಬರು ನನ್ನ ಬಗ್ಗೆ ಏನು ಅನ್ಕೊತಾರೆ, ಏನು ಅರ್ಥ ಮಾಡ್ಕೊತಾರೆ, ಅವ್ರಿಗೆ ನಾನು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಖಂಡಿತ ನನ್ನ ಟೈಮ್ ಎಲ್ಲ ನಾನು ವೇಸ್ಟ್ ಮಾಡೋದಿಲ್ಲ. ಖಂಡಿತ ನನ್ನ ಬಗ್ಗೆ ಯಾರೇನಾದರೂ ಅಂದ್ಕೊಳ್ಳಿ, ನಾನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಗೌತಮ್ ಅವ್ರ ಬಗ್ಗೆ ಬಂದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ. ಆಗ ಮಲ್ಲಿ ಅವರು, ಇದನ್ನೇ ಪ್ರೀತಿ ಅಂತ ಹೇಳೋದು ಅಂತ ಹೇಳಿದಾಗ ಆಗ ಭೂಮಿಕಾ ಅವರು, ಅದನ್ನೇ ಗೌತಮ್ ಅವ್ರ ಮೇಲೆ ಇರೋ ನನಗೆ ಗೌರವ. ಆಗ ಮಲ್ಲಿ ಅವರು, ಅದನ್ನೇ ಹೇಳೋದು ಆ ಅಳಿಯ ಮಗಳು ಗಂಡ ಅಂತ. ಎಷ್ಟೇ ಆದರೂ ನಿಮ್ಮ ದೌಲತ್ ಮಾತ್ರ ಬಿಟ್ಟಿಲ್ಲ ನೀವು. ಆಗ ಭೂಮಿಕಾ ಅವರು, ನೀನು ನಾನು ಮಾತಾಡೋದನ್ನು ಕೇಳಿಸ್ಕೊತೀಯಾ ಅಥವಾ ನಿನ್ನ ಕಾಮೆಂಟ್ರಿನೇ ಕಂಟಿನ್ಯೂ ಮಾಡ್ತೀಯಾ ಅಂತ ಕೇಳ್ತಾರೆ. ಆಗ ಮಲ್ಲಿ ಅವರು, ಹೌದೌದು ಸರಿ ಸರಿ, ನೀವೇನೋ ಹೇಳ್ತಿದ್ರಿ ಅಲ್ವಾ ಭಾವನವರು ಈ ಥರ ಅಂತ ಕಾರಣ ಹೇಳ್ತಿದ್ರಿ. ಆಗ ಭೂಮಿಕಾ ಅವರು, ಗೌತಮ್ ಅವ್ರ ಹೆಸರು ಸೇರಿಸಿ ನನ್ನ ಹೆಸರು ಹೇಳಿದಿದ್ರೆ ನನಗೇನು ಬೇಜಾರಿಲ್ಲ, ನಮಗೆ ಸಂಬಂಧ ಇದೆ ಏನೋ ಅಂತ ಮಾತಾಡಿದರೆ ನನಗೇನು ಬೇಜಾರಿಲ್ಲ, ವಟಾರದವರು ಮಾತಾಡಿದಾಗ ನನಗೇನು ಬೇಜಾರಿಲ್ಲ, ನಾವಿಬ್ಬರು ಜೊತೇಲಿಲ್ಲ ಅಷ್ಟೇ, ನಾನು ಆದ್ರೂ ಅವ್ರ ಹೆಂಡ್ತಿನೇ. ಆದರೆ ಗೌತಮ್ ಅವ್ರನ್ನ ಯಾರು ತಪ್ಪಾಗಿ ತಿಳ್ಕೊಬಾರ್ದು, ಅವ್ರನ್ನ ಬೆರಳು ತೋರಿಸಿ ಯಾರು ಮಾತಾಡಬಾರ್ದು, ಅದಕ್ಕೆ ನಾನು ಧ್ವನಿ ಎತ್ತಿದ್ದು ಅಂತ ಹೇಳ್ತಾರೆ. ಆಗ ಮಲ್ಲಿ ಅವರು, ಅದೊಂದು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸುತ್ತಾ ಹೇಳಿದಾಗ ಆಗ ಭೂಮಿಕಾ ಅವರು, ಹೀಟ್ ಆಫ್ the ಮೂಮೆಂಟಲ್ಲಿ ಆಗೋಯ್ತು ಅಂತ ಹೇಳ್ತಾರೆ. ಆಗ ಮಲ್ಲಿ ಅವರು, ನಿಮಗೆ ಭಾವನವ್ರ ಮೇಲೆ ಎಷ್ಟು ಹೆಚ್ಚು ಹೆಚ್ಚು ಪ್ರೀತಿ ಕಾಣಿಸ್ತಿತ್ತು, ಅದು ಹೀಟ್ ಆಫ್ the ಮೂಮೆಂಟೋ ಏನೋ ಗೊತ್ತಿಲ್ಲ. ಆಗ ಭೂಮಿಕಾ ಅವರು, ನನಗೆ ನಿನ್ನ ಜೊತೆ ಮಾತಾಡಿ ಟೈಮ್ ವೇಸ್ಟ್ ಮಾಡೋ ಅಷ್ಟು ನಂಗೆ ಟೈಮ್ ಇಲ್ಲ, ನಿಮ್ಮ ಭಾವನವ್ರಿಗೆ ನಾನು ಮೆಡಿಸನ್ ಕೊಡಬೇಕು, ಇವಾಗ ಹೋಗ್ತೀನಿ ನಾನು ಆಗ ಮಲ್ಲಿಯವರು, ಅಕ್ಕವರ ಇಷ್ಟೊಂದೆಲ್ಲ ಇವಾಗ ವಟಾರದವ್ರಿಗೆ ಜಗಳ ಆಗಿದೆ, ಇವಾಗ ನೀವು ಹೋದರೆ ಅವ್ರಿಗೆಲ್ಲ ಮಾತಾಡೋದಕ್ಕೆ ನೀವೇ ಆಹಾರ ಆಗ್ತೀರಾ, ನೀವು ಹೋಗ್ಬಿಡಿ ನಾನೇ ಹೋಗ್ತೀನಿ ಅಂತ ಹೇಳಿದಾಗ ಈ ಕಡೆ ಗೌತಮ್ ಅವ್ರ ರೂಮಲ್ಲಿ ವಟಾರದ ಜನ ಎಲ್ಲರೂ ಬಂದಿರ್ತಾರೆ. ಏನಪ್ಪ ಗೌತಮ್ ಇಷ್ಟು ಹುಷಾರಿಲ್ಲ ಅಂತ ಯಾರಿಗಾರು ಗೊತ್ತಾ, ಹೇಳ್ಬೇಕು ತಾನೆ, ನೀನು ಈ ಥರ ಬಂದು ರೂಮಲ್ಲಿ ಬಾಗ್ಲು ಹಾಕೊಂಡು ಕುತ್ಕೊಂಡ್ರೆ ನಮಗೆಲ್ಲ ಹೇಗೆ ಗೊತ್ತಾಗುತ್ತೆ, ತಗೋ ಇದು ಹಣ್ಣು ತಿನ್ನು ಅಂತ ಹೇಳ್ತಾರೆ. ಇನ್ನೊಬ್ರು ತಾತ ಬಂದು ಏನಪ್ಪ ಗೌತಮ್ ಯಾವಾಗಿಂದ ಹುಷಾರಿಲ್ಲ ಅಂತ ಕೇಳಿದಾಗ ತಗೊಳಪ್ಪ ಇದು ತಿನ್ಕೋ ಬ್ರೆಡ್ಡು ಅಂತ ಕೊಟ್ಬಿಟ್ಟು ಹೋಗ್ತಾರೆ. ಆಗ ಅಲ್ಲಿಗೆ ಮಲ್ಲಿ ಅವ್ರು ಬಂದಾಗ ಓಹೋ ಅಕ್ಕ ಕೊಟ್ಟಿರೋ ಡೋಸು ಚೆನ್ನಾಗಿ ವರ್ಕ್ ಆಗ್ತಿದೆ ಅಂತ ಮನ್ಸಲ್ಲೇ ಅನ್ಕೊಂತಾರೆ. ಆಗ ಮಲ್ಲಿ ಅವರು, ಸರ್ ನಿಮಗೆ ಇವಾಗ ಮಾತ್ರೆ ತಗೊಳ್ಳೋ ಟೈಮು, ಮಾತ್ರೆ ಕೊಡ್ತೀನಿ ಅಂತ ಮಾತ್ರೆ ಕೊಡ್ತಾರೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಅಮೃತಧಾರೆ ನೋಡ್ತಾರೋ ಅವ್ರಿಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.